ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದಿನ ಹೇರ್ ಫಾಲ್ಗೋಸ್ಕರನ, ಅಂದರೆ ಕೂದಲು ಉದುರೋಗೋಸ್ಕರ, ನಾವು ತಲೆ ಸ್ನಾನ ಮಾಡುವಾಗ ತುಂಬ ಉದುರ್ತಿರ್ತವೆ, ಆಮೇಲೆ ತಲೆ ಬಾಚ್ಕೊಳ್ಳೋವಾಗ ಉದುರ್ತಾ ಇರ್ತವೆ. ಅದನ್ನು ಕಂಟ್ರೋಲ್ ಮಾಡೋಗೋಸ್ಕರ ನಾನು ಒಂದು ಹೋಮ್ ರೆಮಿಡಿಯನ್ನು ಹೇಳ್ತೀನಿ, ಹೇರ್ ಪ್ಯಾಕನ್ನು. ಇದನ್ನು ನೀವು ವಾ ಬೇಸಿಗೆ ಕಾಲಲ್ಲಂತೂ ಒಂದು ತಿಂಗ್ಳದಾಗ ಒಂದು ಎರಡು ಸರಿ ಹಚ್ಕೋಬೋದು. ಚಳಿಗಾಲದಲ್ಲಿ ತಿಂಗ್ಳಿಗೆ ಒಂದು ಸರಿ ಅಪ್ಲೈ ಮಾಡ್ಕೊಳ್ಳಿ, ಯಾಕಂದ್ರೆ ತಂಪಾಗ್ತದೆ. ಅದಕ್ಕೋಸ್ಕರ ಕೋಲ್ಡ್ ಶರೀರ ಇದ್ದವರು ಒಂದು ಸ್ವಲ್ಪ ತಿಂಗ್ಳಿಗೆ ಒಂದು ಸರಿ ಅಪ್ಲೈ ಮಾಡ್ಕೊಳ್ಳಿ ಇದನ್ನು. ಆಮೇಲೆ ಹೀಟ್ ಶರೀರ ಇದ್ದವ್ರಿಗೆ ಓಕೆ ಹಚ್ಕೋಬೋದು. ಇದಕ್ಕೆ ಏನು ಬೇಕು ಅಂತ ನಾನು ಮಾಡೋ ವಿಧಾನ ಏನು ಅಂತ ಹೇಳ್ತೀನಿ. ಇದಕ್ಕೆ ಬೇಕಾಗಿರೋ ಪದಾರ್ಥ ಏನಂದರೆ ಮೆಹಂದಿ ಪೌಡರ್ ಬೇಕಾಗ್ತದೆ. ಆಮೇಲೆ ಈರುಳ್ಳಿ ಇರುತ್ತಲ್ಲ, ನೀವೊಂದು ಐದರಿಂದ ಈ ಆರು ಈರುಳ್ಳಿನ ತೆಗೆದುಕೊಂಡ್ರೆ ಅದು ಸಿಪ್ಪೆ ಮಾತ್ರ ತೆಗೆದುಕೊಂಬಿಡಿ. ನೀವು ಈರುಳ್ಳಿ ಮೇಲಿರೋ ಸಿಪ್ಪೆಗಳನ್ನು ಮಾತ್ರ ಸಪ್ರೇಟ್ ಮಾಡಿ ತೆಗೆದುಕೊಂಬಿಡಿ. ಈರುಳ್ಳಿ ಬೇಕಾಗಿಲ್ಲ, ಓನ್ಲಿ ಸಿಪ್ಪೆ. ಅದಕ್ಕೆ ನೀವು ಮನೆಯಲ್ಲಿ ಡೈಲಿ ನೀವು ಕಟ್ ಮಾಡ್ತಾ ಇರ್ತೀರ ಈರುಳ್ಳಿನ, ಸಿಪ್ಪೆನ ಸಪ್ರೇಟ್ ಮಾಡಿ ಇಟ್ಕೊಂಬಿಡಿ. ಸಪ್ರೇಟ್ ಮಾಡಿ ಇಟ್ಕೊಂಡ್ಬಿಟ್ಟು ಅದನ್ನೇನು ಮಾಡ್ಬೇಕಂದ್ರೆ ಒಂದು ಹಿಡಿಯಷ್ಟು ಇಷ್ಟು ಈರುಳ್ಳಿ ಸಿಪ್ಪೆ ಸಿಕ್ಕರೆ ಸಾಕು. ಅದನ್ನು ಒಂದು ಪಾತ್ರೆಯಲ್ಲಿ ಹಾಕಿಬಿಟ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡಿ, ಅದು ಒಂದು ಹತ್ತು ಹದಿನೈದು ನಿಮಿಷ ಬಾಯ್ಲ್ ಮಾಡಿದ ತಕ್ಷಣ ಅದು ಚಾಕ್ಲೇಟ್ ಕಲರ್ ಒಂಥರ ಟೀ ಡಿಕಾಷನ್ ಥರನೇ ಅದು ಕಲರ್ ಬರ್ತೈತಿ. ಕಲರ್ ಬಂದಮೇಲೆ ತಣ್ಣಗೆ ಹಾಕ್ಬಿಡಿ. ತಣ್ಣಗೆ ಆದಮೇಲೆ ಫಿಲ್ಟ್ರಲ್ಲಿ ನೀವು ಟೀ ಸೋಸ್ತಿರಲ್ಲ, ಆ ಫಿಲ್ಟ್ರಲ್ಲಿ ಸೋಸಿ ಸಪ್ರೇಟ್ ಮಾಡ್ಕೊಂಬಿಡ್ರಿ ಓನ್ಲಿ ಜ್ಯೂಸನ್ನು. ಆ ಜ್ಯೂಸ್ ಸಪ್ರೇಟ್ ಮಾಡ್ಕೊಂಡು ಆದಮೇಲೆ ಒಂದು ಪಾತ್ರೆಯಲ್ಲಿ ಮೆಹಂದಿ ಪೌಡರ್ ನಿಮಗೆ ತಲೆಗೆ ಎಷ್ಟು ಬೇಕೋ ಅಷ್ಟು ಪೌಡ್ರನ್ನು ನೀವು ಅಪ್ಲೈ ಮಾಡ್ಕೊ ತೆಗೆದುಕೊಳ್ಳಿ. ಇದಕ್ಕೆ ಜ್ಯೂಸ್ ಇರುತ್ತಲ್ಲ, ಈ ಜ್ಯೂಸನ್ನು ಹಾಕಿ ನೀವು ಹೇರ್ ಪ್ಯಾಕಿಗೆ ಎಷ್ಟು ಹದ ಬೇಕೋ ಅಷ್ಟನ್ನು ಹಾಕಿ ಕಲಸಿಟ್ಕೊಂಬಿಡಿ. ಗಂಟಿಲ್ಲಾರ್ದಂಗೆ ಕಲಸಿ ಇಟ್ಕೊಂಬಿಡಿ. ಕಲಸಿ ಒಂದು ಅರ್ಧ ಗಂಟೆ ಬಿಟ್ಬಿಡಿ. ಹಾಫ್ ಆನ್ ಅವರ್ ಬಿಟ್ಟ ಮೇಲೆ ಅದು ನೀಟಾಗಿ ಮೆಹಂದಿ ಇದು ಪ್ಯಾಕ್ ಸರಿಯಾಗಿ ನೆನೆದಿರುತ್ತೆ. ನೆನೆದು ಆದಮೇಲೆ ಇದನ್ನು ನೀವು ಹಚ್ಕೊಳ್ಳಿಕ್ಕಿಂತ ಮುಂಚೆ ಯಾವ ಥರ ಹಚ್ಕೋಬೇಕಂದ್ರೆ ಫಸ್ಟ್ ಸಿಕ್ಕನ್ನು ಬಿಡಿಸ್ಕೊಂಬಿಡಿ. ಆಮೇಲೆ ಕೂದಲಲ್ಲಿ ಡಸ್ಟ್ ಇದ್ರೂ ಸಹ ನೀಟಾಗಿ ಬಾಚ್ಕೊಂಡ್ಬಿಟ್ಟು ತೆಗೆದ್ಬಿಡಿ. ತೆಗೆದು ಆದಮೇಲೆ ನೀಟಾಗಿ ನೀವು ರೂಟಿಂದ ಹಿಡಿದು ಎಲ್ಲ ಕಡೆಯೂ ನೀಟಾಗಿ ತಲೆಗೆಲ್ಲ ಅಪ್ಲೈ ಮಾಡ್ಕೊಂಬಿಡಿ. ಅಪ್ಲೈ ಮಾಡಿಕೊಂಡು ಒನ್ ಅವರ್ ಅಥವಾ ಬಿಡ್ಬೋದು. ನೀವು ಸ್ವಲ್ಪ ಹೀಟ್ ಶರೀರ ಇದ್ದವರು ಟೂ ಅವರು ಬಿಟ್ಕೊಬೋದು, ಇಲ್ಲ ಅಂದರೆ ಒನ್ ಅವರ್ ತಂಪು ಶರೀರ ತಂಪು ಶರೀರ ಇದ್ದವ್ರು ಒನ್ ಅವರ್ ಬಿಟ್ಟರು ಸಾಕು. ಇದನ್ನು ಹಚ್ಕೊಂಡ್ಬಿಟ್ಟು ನೀವು ಮಾಮೂಲಿನಂತೆ ತಲೆ ತೊಳ್ಕೊಬೋದು. ಬೇಸಿಗೆಯಲ್ಲಂತೂ ತಿಂಗ್ಳದಾಗ ಎರಡು ಸರಿನೂ ಹಚ್ಕೋಬೋದು ನೀವು ಇದನ್ನು, ಏನೂ ಆಗೋದಿಲ್ಲ. ಈ ಥರ ಅಪ್ಲೈ ಮಾಡಿ ನೋಡಿ, ಹೇರ್ ಫಾಲ್ ಖಂಡಿತ ಕ್ರಮೇಣ ಆಗುತ್ತೆ. ಈರುಳ್ಳಿ ಜ್ಯೂಸ್ ಇದೆಯಲ್ಲ, ಅದರಿಂದ ಅರ್ಧ ಕಡಿಮೆ ಆಗ್ತದೆ. ಆಮೇಲೆ ಈ ಮೆಹಂದಿ ಪೌಡ್ರಿಂದನೂ ಅಷ್ಟೇ ಇದನ್ನು ಮಾಡಿ ನೋಡಿ. ಆಮೇಲೆ ಇದು ಇದು ಉಪಯೋಗ ಮಾಡಿದ ಮೇಲೆ ನಿಮ್ಗೆ ಈ ರಿಸಲ್ಟ್ ತಿಳಿದ್ರೆ ನೀವು ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ಆಮೇಲೆ ಇದೇ ಥರ ಉಪಯುಕ್ತ ಮಾಹಿತಿಯನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಆಮೇಲೆ ನನ್ನ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋಗೆ ಭೇಟಿಯಾಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.